ನನ್ನ ಎಲ್ಲ ವೀಕ್ಷಕವೃಂದಕ್ಕೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲ ಜನರು ಚೆನ್ನಾಗಿರಲಿ. ಈ ಹಳೆ ವರ್ಷ ಕಳೆದು ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈ ಹೊಸ ವರ್ಷದಲ್ಲಿ ಎಲ್ಲರಿಗೂ ಒಂದು ದೇವರು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಎಲ್ಲ ನನ್ನ ವೀಕ್ಷಕವೃಂದಕ್ಕೆ ಕೇಳಿಕೊಳ್ಳುತ್ತಿದ್ದೇನೆ. ನನ್ನ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲ ವೀಕ್ಷಕರಿಗೆ ನಾನೊಂದು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಎಲ್ಲ ವೀಕ್ಷಕರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ ನಮ್ಮ ಒಂದು ಚಾನಲ್ನ. ಇನ್ನು ಬರ್ತಾ ಬರ್ತಾ ನಾವು ಒಳ್ಳೆ ವೀಡಿಯೋಸ್ ಹಾಕ್ತೀವಿ. ಈಗ ಇಷ್ಟರಲ್ಲೇ ಇನ್ನೊಂದು ಕಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನನಗೆ ಬಂದಿರೋ ಸ್ವಲ್ಪ ಕಂಪ್ಲೇಂಟ್ಸ್ ಪ್ರಕಾರ ವಾಯ್ಸು ಒಂದು ಸ್ವಲ್ಪ ಏನೋ ಹಿಂದ್ಗಡೆ ಶಬ್ದ ಜಾಸ್ತಿ ಬರ್ತಾ ಇದೆ ಅಂತ ಹೇಳಿದ್ರೆ, ನಾಯ್ಸ್ ಪೊಲ್ಯೂಷನ್ ಇದೆ ಅಂತ ಹೇಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಏನಂತಂದರೆ, ನಾನು ವಿಡಿಯೋ ಮಾಡಬೇಕಾದ್ರೆ ನೈಟ್ ಟೈಮ್ ಮಾಡಿದ್ರೆ ಸುತ್ತಮುತ್ತ ಇದಿರಲ್ಲ. ಸೊ ಹಂಗಾಗ್ಬಿಟ್ಟು ಇತ್ತೀಚೆಗೆ ಡೇ ಟೈಮಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಥರ ಆಗ್ತಾಯಿದೆ. ದಯವಿಟ್ಟು ಕ್ಷಮೆ ಇರಲಿ. ಮುಂದೆ ಆ ಥರ ಆಗದೆ ಇರೋ ಥರ ನೋಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಮತ್ತು ಇನ್ನೊಂದೇನೆಂದರೆ, ಇವತ್ತು ಹೊಸ ವರ್ಷದ ದಿನ ನಮ್ಮ ಒಬ್ಬ ವೀಕ್ಷಕರಾದಂಥ ಪ್ರಜ್ವಲ್ ಬೂದಿಯಾಳ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ನಮ್ಮ ಒಂದು Druvatare Kannada cartoon channel ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಯಶವಂತ್ ಸುಂಕದ್ ಅಂತ ಅವರು ಕೂಡ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೂ ಕೂಡ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೇಳ್ಕೊಳ್ತೇನೆ ನಮ್ಮ Druvatare Kannada cartoon ಚಾನಲಿಂದ. ಅವರಿಬ್ಬರಿಗೂ ದೇವರು ಒಳ್ಳೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೇನೆ.
ನೋಡ್ರಪ್ಪ, ಎಲ್ಲರೂ ಆರಾಮಾಗಿರ್ರಿ. ಹೊಸ ವರ್ಷ ಬಂತು, ಎಲ್ಲರೂ ಚಲೋ ಹೊತ್ನಾಗಿರ್ರಿ. ಎಲ್ಲ ಹಳೆಯ ಘಟನೆಗಳನ್ನೆಲ್ಲ ಮರ್ತು ಬಿಡ್ರಿ. ಹೊಸ ಜೀವನ ಪ್ರಾರಂಭ ಮಾಡ್ರಿ. ಹಳೆಯದಾಗಿದ್ದೆಲ್ಲ ಆಗೈತಿ, ಬಿಟ್ಟು ಬಿಡ್ರಿ ಅದನ್ನೆಲ್ಲ. ಇನ್ನು ಮುಂದೆ ಏನು ಮಾಡೋಕು, ಹೊಸ ಸಂಕಲ್ಪ ಮಾಡ್ರಿ, ಹೊಸ ಜೀವನನ ನಡೆಸ್ರಿ. ನಾನು ನಿಮ್ಮ ನೀಲ, ಈ ಒಂದು ಸಹೋದರಿ ಸ್ವಾಭಿಮಾನದಲ್ಲಿ ಇವಾಗ ನಾನು ಬಂದಿದ್ದೀನಿ. ಇನ್ನು ಮುಂದೆ ನನ್ನ ಪಾತ್ರ ದೊಡ್ಡದಾಗಿರುತ್ತೆ. ಸೊ ನನ್ನ ಕಡೆಯಿಂದ ಎಲ್ಲ ವೀಕ್ಷಕರಿಂದಕ್ಕೂ ಹುಟ್ಟುಹಬ್ಬದ, ಸಾರಿ, ಹೊಸ ವರ್ಷದ ಶುಭಾಶಯಗಳು. ನಮಸ್ಕಾರಪ್ಪ ಎಲ್ಲರಿಗೂ. ನಾನು ನಿಮ್ಮ ಶರಣಮ್ಮ. ನನ್ನ ಕಡೆಯಿಂದ ಕೂಡ ಎಲ್ಲ ನನ್ನ ವೀಕ್ಷಕರಿಂದಕ್ಕೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲ ನಿಮ್ಮ ಹಳೆ ಕಹಿ ಘಟನೆಗಳೆಲ್ಲ ಮರೆತು ಹೊಸ ಜೀವನವನ್ನು ಎಲ್ಲರೂ ಪ್ರಾರಂಭ ಮಾಡ್ರಿ ಅಂತ ಕೇಳ್ಕೊತೇನೆ. ಎಲ್ಲರೂ ಚೆನ್ನಾಗಿರ್ರಿ, ಎಲ್ರಿಗೂ ದೇವರು ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೇನೆ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ, ಯಾರಿಗಾದ್ರೂ ವಿಶಸ್ ಹೇಳ್ಬೇಕಿದ್ರು ಕೂಡ ಕಮೆಂಟ್ ಮಾಡಿ. ಇಲ್ಲ ನಮ್ಮ ಪರ್ಸನಲ್ ಮೇಲ್ ಐಡಿ ಅಲ್ಲಿಗಾದ್ರೂ ಹಾಕಿ, ನಾವು ವಿಶಸ್ ಮೂಲಕ ತಿಳಿಸ್ಕೊಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಚೆನ್ನಾಗಿರ್ರಿ. ಮತ್ತೆ ಇನ್ನೊಂದು ಸಾರಿ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.